ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಲೀಟರ್ ಡೀಸೆಲ್ ಬೆಲೆ ನಲವತ್ತೆಂಟು ರೂಪಾಯಿ ಆಸುಪಾಸಿನಲ್ಲಿ ಇತ್ತು. ಇವತ್ತು ತೊಂಬತ್ತು ರೂಪಾಯಿಗಿಂತ ಹೆಚ್ಚಾಗಿದೆ. ಪೆಟ್ರೋಲ್ ಬೆಲೆ ಎಪ್ಪತ್ತು ಎಪ್ಪತ್ತೊಂದು ರೂಪಾಯಿ ಇತ್ತು, ಇವತ್ತು ನೂರ ಐದು ರೂಪಾಯಿ ಆಗಿದೆ. ಗ್ಯಾಸ್ ಬೆಲೆ ನಾನೂರ ಹದಿನಾಲ್ಕು ರೂಪಾಯಿ ಇತ್ತು, ಇವತ್ತು ಒಂಬೈನೂರ ಐವತ್ತು ರೂಪಾಯಿ ಆಗಿದೆ. ಮತ್ತೆ ಯಾಕೆ ಹೇಳಿದ್ರಿ ನರೇಂದ್ರ ಮೋದಿಜಿ? ಕಡಿಮೆ ಆಯ್ತಾ ಬೆಲೆ? ಆಹಾರ ಪದಾರ್ಥಗಳ ಬೆಲೆ ಕಡಿಮೆ ಆಯ್ತಾ? ಆ? ನಿಮ್ಮ ಜೀವನ ಸುಂದರವಾಯ್ತಾ? ಆ? ನಿಮ್ಮ ಕಷ್ಟ ಸುಖಗಳೆಲ್ಲ ಕಡಿಮೆ ಆದವಾ? ಅಚ್ಚೇ ದಿನ ಈಗ ಎಲ್ರಿ ನರೇಂದ್ರ ಮೋದಿಜಿ? ಅಚ್ಚೇ ದಿನ ಎಲ್ರಿ? ಅಚ್ಚೇ ದಿನ ಆಯೇಗ ಅಂತ ಹೇಳಿದ್ರು. ರೈತರ ಆದಾಯ ದುಪ್ಪಟ್ಟು ಮಾಡ್ತೇನೆ. ಇಲ್ಲಿ ದಾಸರಳ್ಳಿನಲ್ಲಿ ಹೆಚ್ಚು ಜನ ಹಳ್ಳಿಯಿಂದ ಬಂದು ವಾಸ ಮಾಡಿರ್ತಕ್ಕಂಥವ್ರು, ಇಲ್ಲಿ ಬಹಳ ಜನ ಹಳ್ಳಿಯಿಂದ ಬಂದಿರತಕ್ಕಂಥವ್ರು, ರೈತರ ಮಕ್ಕಳು. ರೈತರ ಆದಾಯ ದುಪ್ಪಟ್ಟು ಮಾಡ್ತೀನಿ ಅಂದ್ರೆ ಒಂದು ಲಕ್ಷ ರೂಪಾಯಿ ಆದಾಯ ಬರ್ತಾ ಇದ್ರೆ ಎರಡು ಲಕ್ಷ ಮಾಡ್ಬಿಡ್ತೀನಿ. ನಾನು ಹೇಳ್ತೀನಿ, ಹತ್ತು ವರ್ಷಗಳಲ್ಲಿ ಒಂದು ರೂಪಾಯಿನೂ ಜಾಸ್ತಿ ಆಗ್ಲಿಲ್ಲ ರೈತರ ಆದಾಯ, ಇನ್ನು ಕಡಿಮೆ ಆಯ್ತು. ನರೇಂದ್ರ ಮೋದಿಜಿ ಕ್ಯೂ ಝೂಟ್ ಬೋಲಿಯಾ? ಹೇಳಿ ನೀವೇ. ಇವರೆಲ್ಲರೂ ಕಾಂಗ್ರೆಸ್ನವರು. ನರೇಂದ್ರ ಮುಖ ತೋರಿಸಿ, ನರೇಂದ್ರ ಮೋದಿ ಮುಖ ತೋರಿಸಿ ಓಟ್ ತಗೋಬೇಕು. ನರೇಂದ್ರ ಮೋದಿ ಈಗ ನೀನು, ನಾನು ಎಲ್ಲೋ ಕೇಳಿದೆ ಒಂದು ಭಾಷಣ, ಆ, ಶೋಭಾ ಕರಂದ್ಲಾಜೆ ಭಾಷಣ, ನರೇಂದ್ರ ಮೋದಿ ಓಟ್ ಕೊಡಿ, ನನಗೆ ಓಟ್ ಕೊಡಿ ಅಂತ ಕೇಳಲ್ಲ ಇವರು. ನರೇಂದ್ರ ಮೋದಿ ಅವ್ರಿಗೆ ಓಟ್ ಕೊಡಿ, ನರೇಂದ್ರ ಮೋದಿ ಅವರನ್ನು ಮತ್ತೆ ಪ್ರಧಾನಮಂತ್ರಿ ಮಾಡಬೇಕು, ಅದಕ್ಕೋಸ್ಕರ ಓಟ್ ಕೊಡಿ, ನನಗ್ ಕೊಡಿ ಅಂತ ಶೋಭಾ ಕರಂದ್ಲಾಜೆ ಓಟ್ ಕೇಳಲ್ಲ. ಆಮೇಲೆ ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಯ್ತು, ಶೋಭಾ ಕರಂದ್ಲಾಜೆ ಕರ್ನಾಟಕಕ್ಕೆ ಅನ್ಯಾಯ ಆಯ್ತು ಅಂತ ಲೋಕಸಭೆಯಲ್ಲಾಗ್ಲಿ ಮಂತ್ರಿಮಂಡಲದಲ್ಲಾಗ್ಲಿ ಮಾತಾಡಿದಾರ? ಆ? ಇಪ್ಪತ್ತಾರು ಜನ ಇಪ್ಪತ್ತಾರು ಜನ ಆಯ್ಕೆಯಾದರು. ಒಂದು ದಿನ ಕರ್ನಾಟಕಕ್ಕೆ ಅನ್ಯಾಯ ಆಯ್ತು ಅಂತ ಬಾಯಿ ಬಿಟ್ಟಿದಾರ? ಆ? ಬಾಯಿ ಬಿಟ್ಟಿದಾರ? ಮತ್ತೆ ಯಾಕೆ ಹೋಗ್ಬೇಕು ಇವರು ಪಾರ್ಲಿಮೆಂಟ್ಗೆ? ಶೋಭಾ ಕರಂದ್ಲಾಜೆನ ಯಾಕೆ ಗೆಲ್ಲಿಸ್ಬೇಕು?